ಕಂದಾಯ ಕಾಯಿದೆ ತೊಂಬತ್ನಾಲ್ಕು ಎ, ಬಿ ಮತ್ತು ಸಿ ಪ್ರಕಾರ ಅನಧಿಕೃತ ಸಾಗುವಳಿ ಮಾಡುವವರಿಗೆ ಗೋಮಾಳ ಜಮೀನು ನಿಬಂಧನೆಗಳಿಗೆ ಒಳಪಟ್ಟು ಸಕ್ರಮಗೊಳಿಸಲು ಅವಕಾಶಗಳಿವೆ. ಸ್ಥಳೀಯವಾಗಿ ಸಾಕಷ್ಟು ಗೋಮಾಳ ಜಮೀನು ಇದ್ದರೆ ಅಥವಾ ಲಭ್ಯವಿದ್ದರೆ ಮಾತ್ರ ಸಕ್ರಮಗೊಳಿಸಬಹುದು. ಖಾಸಗಿ ಸಂಸ್ಥೆಗಾಗಲಿ ಅಥವಾ ಅನುಕೂಲ ಇರುವ ವ್ಯಕ್ತಿಗಳಿಗೆ ಸಕ್ರಮ ಮಾಡಲು ಬರುವುದಿಲ್ಲ. ಈಗಾಗಲೇ ಗೋಮಾಳ ಜಮೀನು ಅನುಭವಿಸುವವರಿಗೆ ಸ್ವಂತ ಜಮೀನು ಇರಬಾರದು, ಅಂದರೆ ಅವರದೇ ಆದ ಸ್ವಂತ ಜಮೀನು ಇರಬಾರದು. ಒಟ್ಟಾರೆ ಅವರ ಜೀವನಕ್ಕೆ ಗೋಮಾಳವನ್ನೇ ಅವಲಂಬಿಸಿರಬೇಕು. ಹಲವು ವರ್ಷಗಳಿಂದ ಸದರಿ ಜಮೀನು ಅನುಭೋಗ ಮಾಡುತ್ತಿರಬೇಕು. ಗೋಮಾಳ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಪರಭಾರೆ ಮಾಡುವಂತಿಲ್ಲ, ಅಂದರೆ ಸೇಲ್ ಮಾಡುವಂತಿಲ್ಲ. ಅನ್ಯಕಾರಣಕ್ಕೆ ಬಳಸುವಂತಿಲ್ಲ, ಅಂದರೆ ಕೃಷಿ ಅಲ್ಲದೆ ಬೇರೆ ವಿವಿಧ ಕಾರಣಕ್ಕೆ ಬಳಸುವಂತಿಲ್ಲ. ಗೋಮಾಳ ಭೂಮಿಯು ಒಣ ಭೂಮಿ ಸಾಧಾರಣ ಇದ್ದಲ್ಲಿ ಎರಡು ಹೆಕ್ಟೇರ್ ಎಲ್ಲವೂ ಭೂಮಿಯ ಲಭ್ಯತೆ ಮತ್ತು ಎಸ್ ಟಿ ಮತ್ತು ಎಸ್ ಸಿ ಹಾಗೆ ಸಾಮಾನ್ಯ ಸ್ತರದ ಆಧಾರದ ಮೇಲೆ ಗೋಮಾಳದ ಭೂಮಿ ಮಂಜೂರು ಮಾಡಲಾಗುತ್ತೆ. ನಿಮ್ಮ ತಾಲೂಕಿನ ತಹಸೀಲ್ದಾರ್ ಕಚೇರಿಯ ಭೂ ನ್ಯಾಯ ಮಂಡಳಿಯಲ್ಲಿ ಒಮ್ಮೆ ವಿಚಾರಿಸಿ ನಂತರ ಅರ್ಜಿ ಸಲ್ಲಿಸಬಹುದು. ಗೋಮಾಳ ಭೂಮಿಯು ಸಾರ್ವಜನಿಕ ಸ್ವತ್ತು ಆಗಿರೋದ್ರಿಂದ ಅದನ್ನು ರಕ್ಷಿಸುವ ಹೊಣೆ ನಮ್ಮೆಲ್ಲರದಾಗಿದೆ. ಈ ಒಂದು ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಫಾಲೋ ಮಾಡಿ.